ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಲಲಾಟ ಲಿಖಿತ ರೇಖಾಂ ಪರಿಮಾಷ್ಟುಂ ನ ಶಕ್ಯತೆ. ಹಣೆಬರಹವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹಾಗಿದ್ದರೆ ನಾವು ಮಾಡುವ ಪಾಪ ಪುಣ್ಯಗಳಿಗೆಲ್ಲ ಹಣೆಬರಹವೇ ಹೊಣೆಯೋ? ಹಣೆಬರಹದಲ್ಲಿ ಇದ್ದ ಹಾಗೆ ಎಲ್ಲವೂ ಆಗ್ತದೆ, ನಾವು ಏನನ್ನಾದರೂ ಯಾಕೆ ಮಾಡಬೇಕು? ಹ್ಞೂ ಅದಲ್ಲ. ಹಣೆಬರಹ ಮತ್ತು ಜೀವ ಸ್ವಾತಂತ್ರ್ಯ ಎರಡೂ ಇದೆ. ಜೀವ ಸ್ವಾತಂತ್ರ್ಯದ ಕುರಿತು ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಹಣೆಬರಹ ಮತ್ತು ನಾವು ಮಾಡುವ ಕರ್ಮಗಳು ಹೇಗೆ ಭಿನ್ನ ಗೊತ್ತಾ? ಹಣೆಬರಹ ಅಂದರೆ ಒಂದು ರೋಡ್ ಇದ್ದ ಹಾಗೆ. ಈ ಹಣೆಬರಹ ಎನ್ನುವ ರೋಡಿನಲ್ಲಿ ನೂರು ಕಿಲೋಮೀಟರ್ ತಲುಪಬೇಕಾದದ್ದು ನಮ್ಮ ವಾಹನ. ವಾಹನ ಎನ್ನುವುದಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ದೇಹ ಎಂಬ ಅರ್ಥವೂ ಇದೆ. ಆತ್ಮಾನಾಂ ರತಿನಂ ವಿದ್ಧಿ ಶರೀರಂ ರಥಮೇವತು, ಕಠೋಪನಿಷತ್ತಿನ ಈ ಸಾಲುಗಳು ಅದನ್ನೇ ಹೇಳುತ್ತವೆ. ಬದುಕು ಜಟಕಾ ಬಂಡಿ, ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗದ ಸಾಲುಗಳು. ಜೀವಯಾತ್ರೆ ಸಾಗಬೇಕಾದದ್ದು ಹಣೆಬರಹ ಎಂಬ ರೋಡಿನಲ್ಲಿ. ಹಣೆಬರಹವೆಂಬ ರೋಡಿನಲ್ಲಿ ಹೋಗಬೇಕಾದ ನಮ್ಮ ವಾಹನಕ್ಕೆ ಇಂಧನ ಹಾಕಬೇಕಾದದ್ದು ನಾವೇ. ಸರಿಯಾದ ರೀತಿಯಲ್ಲಿ ಡ್ರೈವಿಂಗ್ ಮಾಡಬೇಕಾದದ್ದು ನಾವೇ. ವೇಗಮಿತಿಯನ್ನು ಪಾಲಿಸಬೇಕಾದದ್ದು ನಾವೇ. ಬದುಕಿನ ಬಂಡಿ ರಾಂಗ್ ಸೈಡ್ ಹೋದರೆ ದಂಡ ಕಟ್ಟಬೇಕಾದದ್ದು ನಾವೇ. ಇವೆಲ್ಲವೂ ನಮ್ಮ ಕರ್ಮದ ವ್ಯಾಪ್ತಿಯಲ್ಲಿಯೇ ಇದೆ. ಆದರೆ ಈ ಪಯಣ ಸಾಗುವುದು ಹಣೆಬರಹ ಎಂಬ ರಸ್ತೆಯಲ್ಲಿ. ರಸ್ತೆಯನ್ನು ಬಿಟ್ಟು ನಮ್ಮ ವಾಹನ ಯಾವುದೋ ಬೆಟ್ಟವನ್ನು ಹತ್ತಿ ಹೋಗಲು ಸಾಧ್ಯ ಇಲ್ಲ. ರಸ್ತೆಯಲ್ಲಿ ಮಾತ್ರ ಹೋಗಲು ಸಾಧ್ಯ. ಕೊನೆಗೂ ನಮ್ಮ ವಾಹನ ತಲುಪುವುದು ಜಾತಸ್ಯ ಧ್ರುವ ಮರಣಂ. ಹಣೆ ಬರಹವೆಂಬ ರೋಡ್ ಕೊನೆಗೊಳ್ಳುವುದು ಬದುಕಿನ ಬಂಡಿಯ ಅಂತಿಮ ನಿಲ್ದಾಣದಲ್ಲಿ. ಶೀಘ್ರದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಬರುತ್ತೇನೆ. ಮಿಂಚು ಚಾನಲ್ ನೋಡುಗರೆಲ್ಲರಿಗೂ ಶುಭರಾತ್ರಿ, ಸಿಹಿ ಕನಸುಗಳು ನಿಮ್ಮದಾಗಲಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.